ನಮಸ್ಕಾರ ಸ್ನೇಹಿತರೆ, T E T ಮತ್ತು G P S T ಆರ್ಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ. ಮೊದಲನೇ ಪ್ರಶ್ನೆ ಇವತ್ತಿನ, ಪ್ರಣಾಳವೊಂದರಲ್ಲಿ ಅಂದರೆ ಟೆಸ್ಟ್ ಟ್ಯೂಬ್ರಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ತೆಗೆದುಕೊಂಡು ಎರಡು ಹನಿ ಫೀನ ಫೀನಾಪ್ತಲಿನ್ ದ್ರಾವಣ ಸೇರಿಸಲಾಗಿದೆ. ಇಲ್ಲಿ ಉಂಟಾದಂಥ ದ್ರಾವಣದ ಬಣ್ಣ ತಿಳಿಸಿ. ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಗುಲಾಬಿ ಬಣ್ಣ ಗುಲಾಬಿ ಬಣ್ಣ, ಆಪ್ಷನ್ ಸಿ ಹಳದಿ ಬಣ್ಣ, ಆಪ್ಷನ್ ಸಿ ಹಸಿರು ಬಣ್ಣ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಗುಲಾಬಿ ಬಣ್ಣ ಸರಿಯಾಗುತ್ತೆ. ಯಾಕಪ್ಪ ಅಂತಂದರೆ ಪ್ರತ್ಯಾಮ್ಲಗಳಿಗೆ ಫೀನಾಪ್ತಲಿನನ್ನು ಸೇರಿಸ್ತಾ ಹೋದಾಗ ಆ ದ್ರಾವಣ ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ. ಅಂದರೆ ಪ್ರತ್ಯಾಮ್ಲ ಆಗಿರುತ್ತೆ, ಅದು ದ್ರಾವಣ ಪ್ರತ್ಯಾಮ್ಲ ಅಥವಾ ಆಮ್ಲ. ಪ್ರತ್ಯಾಮ್ಲ ಆಗಿದ್ದರೆ ಫೀನಾಪ್ತಲಿನ್ ಹಾಕಿದಾಗ ಆ ದ್ರಾವಣ ಗುಲಾಬಿ ಬಣ್ಣನ ತೋರಿಸುತ್ತೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ಹತ್ತನೇ ತರಗತಿಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಇದಕ್ಕೆ ಪ್ರೂಫು ಸ್ನೇಹಿತರೆ, ಅದರ ನೋಟ್ಸ್ ಈ ರೀತಿ ಇದೆ, ನೋಡ್ಕೊಳ್ಳಿ ಸ್ನೇಹಿತರೆ. ಪ್ರಣಾಳ ಪ್ರಣಾಳವೊಂದರಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ತೆಗೆದು ದ್ರಾವಣ ತೆಗೆದುಕೊಂಡು ಎರಡು ಹನಿ ಫೀನಾಪ್ತಲಿನ್ ದ್ರಾವಣ ಸೇರಿಸಲಾಗಿದೆ. ಉಂಟಾದ ಬಣ್ಣವನ್ನು ತಿಳಿಸಿ. ದ್ರಾವಣವು ಗುಲಾಬಿ ಬಣ್ಣ ಹೊಂದುತ್ತದೆ. ಈ ಮತ್ತೆ ಈ ದ್ರಾವಣಕ್ಕೆ ಎಚ್ ಸಿ ಎಲ್ ಅನ್ನು ಸೇರಿಸ್ತಾ ಹೋದಾಗ ಏನಾಗುತ್ತಪ್ಪ ಅಂತಂದರೆ ಗುಲಾಬಿ ಬಣ್ಣ ಕಣ್ಮರೆಯಾಗುತ್ತೆ. ಅದೇ ಮತ್ತೆ ಪುನಃ ಸ್ನೇಹಿತರೆ ನಾವು ಸೋಡಿಯಂ ಹೈಡ್ರಾಕ್ಸೈಡ್ ಅನಿಲ ಏನಪ್ಪ ಹನಿಗಳನ್ನು ನಾವು ಮತ್ತೆ ತಿರ್ಗಾ ಆ ಟೆಸ್ಟ್ ಟ್ಯೂಬ್ ಒಳಗೆ ಸೇರಿಸ್ತಾ ಹೋದಾಗ ಮತ್ತೆ ಪ್ರತ್ಯಾಮ್ಲ ಪ್ರತ್ಯಾಮ್ಲದ ದ್ರಾವಣ ಜಾಸ್ತಿಯಾಗಿ ಫೀನಾಪ್ತಲಿನ್ನ ಗುಲಾಬಿ ಬಣ್ಣ ಕಾಣಿಸ್ಕೊಳ್ಳುತ್ತೆ ಸ್ನೇಹಿತರೆ. ಅದೇ ರೀತಿ ಎರಡನೇ ಪ್ರಶ್ನೆ, ಸಲ್ಫರ್ ಡೈಆಕ್ಸೈಡ್ ಅನಿಲವನ್ನು ನೀರಿನಲ್ಲಿ ಹಾಯಿಸಿ ಉಂಟಾದ ದ್ರಾವಣದಲ್ಲಿ ಆ ಸಲ್ಫರ್ ಡೈಆಕ್ಸೈಡನ್ನು ಆ ಒಂದು ನೀರಿಗೆ ಹಾಯಿಸಬೇಕು ಸ್ನೇಹಿತರೆ. ಆ ಹಾಯಿಸಿದಂಥ ಆ ದ್ರಾವಣಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಯಾವ ಬಣ್ಣಕ್ಕೆ ತಿರುಗುತ್ತದೆ ಅಂತ ಕೇಳಿದರೆ ಸ್ನೇಹಿತರೆ, ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಹಸಿರು, ಆಪ್ಷನ್ ಸಿ ಗುಲಾಬಿ, ಆಪ್ಷನ್ ಡಿ ಯಾವುದೇ ಬಣ್ಣ ಇಲ್ಲ. ಅಂದರೆ ಆ ದ್ರಾವಣ ಏನಪ್ಪ ಆಮ್ಲ ಅಥವಾ ಪ್ರತ್ಯಾಮ್ಲ ಎಂಬುದನ್ನು ಸೂಚ್ ಸೂಚಿಸೋದಕ್ಕೆ ಸ್ನೇಹಿತರೆ ನಾವು ಲಿಟ್ಮಸ್ ಕಾಗದವನ್ನು ಬಳಸ್ತೀವಿ. ಆ ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಏನಾದರೂ ತಿರುಗದೆ ತಿರುಗಿದ್ರೆ ಸ್ನೇಹಿತರೆ ಅದು ಆ ದ್ರಾವಣ ಏನಾಗಿರುತ್ತಪ್ಪ ಅಂತಂದರೆ ಆಮ್ಲ ಆಗಿರುತ್ತೆ. ಇದಕ್ಕೆ ಸರಿಯಾದಂಥ ಉತ್ತರ ಕೆಂಪು ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಕೂಡ ಸ್ನೇಹಿತರೆ ಹತ್ತನೇ ತರಗತಿಯ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಇದಕ್ಕೆ ಪ್ರೂಫು ಸ್ನೇಹಿತರೆ ನೋಡ್ಕೊಳ್ಳಿ. ಸಲ್ಫರ್ ಡೈಆಕ್ಸೈಡ್ ಅನಿಲವನ್ನು ನೀರಿನಲ್ಲಿ ಹಾಯಿಸಿ ಉಂಟಾದ ದ್ರಾವಣದಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದು ಅಲೋಹೀಯ ಆಕ್ಸೈಡ್ಗಳು ಆಮ್ಲೀಯ ಗುಣವನ್ನು ಹೊಂದಿದ್ದೇವೆ ಎಂದು ಸೂಚಿ ತೋರಿಸುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.